ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆ ಮಾಡಿದಾಗ ಸುಮ್ಮನಿದ್ದವರು ನಾರಿಶಕ್ತಿಯ ಪೂಜಾರಿಯಾಗಲು ಸಾಧ್ಯವಾ? ಬಿಲ್ಕಿಸ್ ಬಾನು ಅತ್ಯಾಚಾರಿಗಳಿಗೆ ಸನ್ನಡತೆಯ ಸರ್ಟಿಫಿಕೇಟ್ ಕೊಟ್ಟವರು ನಮ್ಮ ಮಾತೆಯರ ಪೂಜಾರಿಯಾಗಲು ಸಾಧ್ಯವಾ? ಆರೋಪಿಯನ್ನ ರಕ್ಷಿಸಿ ಮಹಿಳಾ ಕುಸ್ತಿಪಟುಗಳಿಗೆ ರಸ್ತೆಯಲ್ಲಿ ದೌರ್ಜನ್ಯ ನಡೆಸಿದವರು ನಮ್ಮ ಸಹೋದರಿಯರ ಪೂಜಾರಿಯಾಗಲು ಸಾಧ್ಯವಾ? ಹತ್ರಾಸ್ನಲ್ಲಿ ದಲಿತ ಯುವತಿಯ ಅತ್ಯಾಚಾರ ಕೊಲೆ ಪ್ರಕರಣವನ್ನ ಮುಚ್ಚಿ ಹಾಕಲು ನೋಡಿದವರು ಮಹಿಳೆಯರನ್ನ ರಕ್ಷಿಸಲು ಸಾಧ್ಯವಾ? ಕಥುವಾದಲ್ಲಿ ರೇಪಿಸ್ಟ್ಗಳನ್ನ ಹಾರ ಹಾಕಿ ಸನ್ಮಾನಿಸಿದವರು ನಾರಿ ಶಕ್ತಿಯ ಬಗ್ಗೆ ಮಾತನಾಡಲು ಅರ್ಹರ? ಅದು ಬಿಡ್ರಿ, ತಾಳಿ ಕಟ್ಟಿದ ಹೆಂಡತಿಯನ್ನ ಮನೆಯಲ್ಲಿಟ್ಟು ಸಾಕೋಕೆ ಆಗಲ್ಲ ಅಂದ್ರೆ ಅಂತಹವರು ನಾರಿ ಶಕ್ತಿಯ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾರೆ ಅಂದ್ರೆ ಅದನ್ನ ನಾವು ಕಿವಿಗೊಟ್ಟು ಕೇಳ್ಬೇಕಾ? ಬೇರೆ ಕೆಲಸ ಇಲ್ಲ ನಮ್ಗೆ. ಇವರ ಭಾಷಣಗಳೆಲ್ಲ ಬರೀ ಡೋಂಗಿ ಮಾತುಗಳು, ಬಣ್ಣದ ಮಾತುಗಳು. ಇವರ ಮಾತಿಗೂ ವಾಸ್ತವಕ್ಕೂ ತಾಳೆಯೇ ಆಗಲ್ಲ. ಇವರು ಮಾಡೋದೇ ಒಂದು, ಹೇಳೋದೇ ಮತ್ತೊಂದು. ಹೌದು, ನಾನು ಮಾತಾಡ್ತಾ ಇರೋದು ನಮ್ಮ ದೇಶದ ಪ್ರಧಾನಿಯವರ ಡೋಂಗಿ ಮಾತುಗಳ ಬಗ್ಗೆ. ಚುನಾವಣಾ ಭಾಷಣದಲ್ಲಿ ಏನ್ ಹೇಳ್ತಿದ್ದಾರೆ ನಮ್ಮ ಪ್ರಧಾನಿ ಸಾಹೇಬ್ರು? ನಾನು ಭಾರತ ಮಾತೆಯ ಪೂಜಾರಿ, ನಾನು ನಾರಿ ಶಕ್ತಿಯ ಪೂಜಾರಿ, ನಾನು ಮಾತೆಯರು ಸಹೋದರಿಯರ ಪೂಜಾರಿ ಅಂತ. ಅಂದ್ರೆ ನಾನು ಮಹಿಳಾ ವರ್ಗದ ರಕ್ಷಕ, ನಾನೊಬ್ಬನೇ ಮಹಿಳೆಯರನ್ನ ರಕ್ಷಿಸಲು ಸಾಧ್ಯ ಅಂತ ಹೇಳೋಕೆ ಹೊರಟಿದ್ದಾರೆ ನಮ್ಮ ಪ್ರಧಾನಿ ಸಾಹೇಬ್ರು. ಮೋದಿಯವರೀಗ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಬ್ಯುಸಿ ಇದ್ದಾರೆ. ಹೋದಲ್ಲಿ ಬಂದಲ್ಲಿ ಅವರ ಭಾಷಣದಲ್ಲಿ ಒಂದ ಶಕ್ತಿ ಇರುತ್ತೆ, ಇಲ್ಲ ನಾರಿ ಶಕ್ತಿ ಇರುತ್ತೆ. ಇದು ಎಲ್ಲಿಂದ ಶುರುವಾಯಿತು ಅಂದ್ರೆ, ಇತ್ತೀಚೆಗೆ Rahul Gandhi ಮೋದಿ ಸರ್ಕಾರವನ್ನ ಟೀಕೆ ಮಾಡ್ತಾ ಶಕ್ತಿ ಪದವನ್ನ ಪ್ರಯೋಗ ಮಾಡಿದ್ರು. ಮೋದಿ ಹೆಸರಿಗಷ್ಟೇ ಪ್ರಧಾನಿ, ಅವರ ಸರ್ಕಾರವನ್ನ ನಿಯಂತ್ರಣ ಮಾಡುವ ಶಕ್ತಿ ಬೇರೆಯೇ ಇದೆ ಎಂದು ಟೀಕಿಸಿದ್ದರು. ಅಂದ್ರೆ RSS ಮತ್ತು ಕೆಲ ಉದ್ದಿಮೆದಾರರು ಮೋದಿ ಸರ್ಕಾರವನ್ನ ನಿಯಂತ್ರಣ ಮಾಡುವ ಶಕ್ತಿ ಅನ್ನೋದು Rahul Gandhi ಅವರ ಟೀಕೆ ಆಗಿತ್ತು. ಆದ್ರೆ ಮೋದಿಯವರು ಆ ಶಕ್ತಿ ಎಂಬ ಪದವನ್ನ ಹಿಡಿದು ಜಗಿಯುತ್ತಲೇ ಇದ್ದಾರೆ. Rahul Gandhi ಶಕ್ತಿಯನ್ನೇ ಅಪಮಾನ ಮಾಡಿದ್ದಾರೆ, ಹಿಂದೂಗಳು ಆರಾಧಿಸುವ ಶಕ್ತಿಗೆ ಅಪಮಾನ ಮಾಡಿದ್ದಾರೆ, ನಾರಿ ಶಕ್ತಿಗೆ ಅವಮಾನ ಮಾಡಿದ್ದಾರೆ ಅಂತ ತಲೆಬುಡ ಇಲ್ಲದ, ಲಾಜಿಕ್ಕೇ ಇಲ್ಲದ ಆರೋಪಗಳನ್ನ ಈ ದೇಶದ ಪ್ರಧಾನಿ ಮತ್ತು BJP ಯವರು ಮಾಡ್ತಾ ಇದ್ದಾರೆ. ಅವರ 2 ರುಪೀಸ್ ಭಕ್ತರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಬೊಬ್ಬೆ ಹೊಡಿತಾ ಇದ್ದಾರೆ. 2 ರುಪೀಸ್ ಭಕ್ತರು ಸಾಯ್ಲಿ, ಈ ದೇಶದ ಪ್ರಧಾನಿಯೇ ಅಸಂಬದ್ಧವಾಗಿ ಮಾತಾಡ್ತಿರ್ಬೇಕಾದ್ರೆ ಅವರೇನು ಮಹಾ ಅಲ್ವಾ? ನಮ್ಮ ಮೋದಿ ಸಾಹೇಬ್ರಿಗೆ ಈಗ ನಾರಿ ಶಕ್ತಿಯ ನೆನಪಾಗಿದೆ ಪಾಪ. ಎಲ್ಲಿ ನೋಡಿದ್ರೂ ಮೋದಿಯವರು ರಣಭಯಂಕರ ಭಾಷಣ, ನಾರಿ ಶಕ್ತಿಯ ಭಾಷಣಗಳು. ನಾನು ನಾರಿ ಶಕ್ತಿಯ ಪೂಜಾರಿ, ನಾನು ಮಾತೆಯವರು ಸಹೋದರಿಯರ ಪೂಜಾರಿ ಅಂತ ಬೋಂಗು ಬಿಡ್ತಾ ಇದ್ದಾರೆ.
ಇನ್ನು ಕೆಲವರು ಮೂರ್ಖರಿದ್ದಾರೆ. ಅವರು ಮೋದಿಯವರನ್ನ ನಾರಿ ಶಕ್ತಿಯ ಪೂಜಾರಿ ಅಂತಾನೆ ಭಾವಿಸ್ಕೊಂಡಿದ್ದಾರೆ. ಹೆಂಡತಿ ಜಶೋದ ಬೆನ್ಗೆ ಕೈ ಕೊಟ್ಟರು ಆ ಮನುಷ್ಯ ಮಹಿಳೆಯರ ಪರ ಇದ್ದಾರೆ ಅಂತ ಭಾವಿಸುವ ಮೂರ್ಖರು ಇದ್ದಾರೆ. ಅವರೆಲ್ಲ ಮೋದಿಯವರನ್ನ ನಾರಿ ಶಕ್ತಿಯ ಪೂಜಾರಿ ಮಾಡೋಕೆ ಹೊರಟಿದ್ದಾರೆ. ಹೀಗಾಗಿ ಮೋದಿಯವರ ನಾರಿ ಶಕ್ತಿಯ ಪೂಜಾರಿಕೆ ಎಂಥದ್ದು ಅಂತ ನಮಗೂ ಸ್ವಲ್ಪ ನೆನಪು ಮಾಡಬೇಕಾಗಿದೆ. ತುಂಬಾ ವರ್ಷಗಳ ಹಿಂದೆ ಹೋಗೋದು ಬೇಡ. 2019ರಲ್ಲಿ ಮೋದಿಯವರು ಎರಡನೇ ಸಲ ಪ್ರಧಾನಮಂತ್ರಿ ಆದ್ರಲ್ಲ, ಆ ಅವಧಿಯಲ್ಲಿ ಈ ದೇಶದಲ್ಲಿ ಹೇಗೆಲ್ಲ ನಾರಿ ಶಕ್ತಿಯ ಮೇಲೆ ದೌರ್ಜನ್ಯಗಳು ನಡೆಯಿತು, ಮಹಿಳೆಯರಿಗೆ ಹೇಗೆ ಅಪಮಾನವಾಯಿತು, ಮಹಿಳೆಯರಿಗೆ ಹೇಗೆ ನ್ಯಾಯ ನಿರಾಕರಿಸಲಾಯಿತು ಅನ್ನೋದು ನಮ್ಮ ಕಣ್ಣ ಮುಂದಿದೆ. ಆವಾಗೆಲ್ಲ ಮೋದಿಯವರು ಹೇಗೆ ಮೌನಕ್ಕೆ ಶರಣಾಗಿದ್ದರು ಅಂತನೂ ನಮಗೆ ಗೊತ್ತಿದೆ. ಮಣಿಪುರದಲ್ಲಿ ಅದೇ ನಾರಿಯರ ಬೆತ್ತಲೆ ಮೆರವಣಿಗೆ ನಡೆಯುತ್ತಲ್ಲ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಅವರೇ, ಆವಾಗ ಯಾಕೆ ನೀವು ಸುಮ್ಮನಿದ್ರಿ? ಯಾಕೆ ಮಣಿಪುರಕ್ಕೆ ಹೋಗಿಲ್ಲ? ಯಾಕೆ ದೌರ್ಜನ್ಯಕ್ಕೊಳಗಾದ ಮಹಿಳೆಯರನ್ನ ಭೇಟಿಯಾಗಿಲ್ಲ? ಅಲ್ಲಿನ ನಾರಿ ಶಕ್ತಿಗೆ ರಕ್ಷಣೆ ಯಾಕೆ ಕೊಟ್ಟಿಲ್ಲ? ನಿಮ್ಮಲ್ಲಿ ಉತ್ತರ ಇದೆಯಾ? ಹೀಗಾಗಿ ಮೋದಿಯವರು ನಾರಿ ಶಕ್ತಿಯ ಪೂಜಾರಿಯಾಗಲು ಸಾಧ್ಯವೇ ಇಲ್ಲ. ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲೆ ಮಾಡಿ ಹಲ್ಲೆ ಮಾಡುವಾಗ, ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಂದು ಬಿಸಾಡುವಾಗ ಮೌನಕ್ಕೆ ಜಾರಿದ್ದ ಮೋದಿಯವರಿಗೆ ಅಂದು ನಾರಿ ಶಕ್ತಿಯ ನೆನಪೇ ಇರಲಿಲ್ಲ. ಮಣಿಪುರಕ್ಕೆ ಒಮ್ಮೆ ಭೇಟಿ ನೀಡಬೇಕು, ದೌರ್ಜನ್ಯಕ್ಕೊಳಗಾದ ನಾರಿ ಶಕ್ತಿಗೆ ಶಕ್ತಿ ತುಂಬಬೇಕು ಎಂಬ ಕನಿಷ್ಠ ಪ್ರಜ್ಞೆಯು ಮೋದಿಯವರಲ್ಲಿ ಇರಲಿಲ್ಲ. ದೂರದ ಮಣಿಪುರದ ಕತೆ ಬಿಡ್ರಿ, ಮೋದಿಯವರ ತವರು ಗುಜರಾತಿಗೆ ಬರೋಣ. ಬಿಲ್ಕೀಸ್ ಬಾನು. ಈ ದೇಶದಲ್ಲಿ ನಾರಿ ಶಕ್ತಿ ಎಂಬುದು ಒಂದಿದ್ರೆ ಆ ನಾರಿ ಶಕ್ತಿ ಬೇರೆ ಯಾರೂ ಅಲ್ಲ, ಆಕೆ ಗುಜರಾತಿನ ಬಿಲ್ಕೀಸ್ ಬಾನು. 2002ರ ಗುಜರಾತ್ ನರಮೇಧದ ವೇಳೆ ಆಕೆ ಮೇಲೆ, ಆಕೆಯ ಕುಟುಂಬದ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಯುತ್ತೆ. ಆಕೆಯ ಕುಟುಂಬದ ಕಗ್ಗೊಲೆ ನಡೆಯುತ್ತೆ. ಹೇಗೋ ಜೀವ ಉಳಿಸ್ಕೊಂಡ ಬಿಲ್ಕೀಸ್ ಬಾನು ಅನ್ಯಾಯದ ವಿರುದ್ಧ ಹೋರಾಡ್ತಾಳೆ, ನ್ಯಾಯಕ್ಕಾಗಿ ಕೋರ್ಟ್ ಕದ ತಟ್ತಾಳೆ. ಜೀವ ಭಯದಲ್ಲೇ ತನ್ನ ನ್ಯಾಯದ ಹೋರಾಟ ನಡೆಸಿ ಕೊನೆಗೂ ನ್ಯಾಯಾಲಯದ ಮೂಲಕ ನ್ಯಾಯ ಪಡೀತಾಳೆ. ಆಕೆಯ ಅತ್ಯಾಚಾರಿಗಳಿಗೆ ಜೀವಾವಧಿ ಶಿಕ್ಷೆಯಾಗತ್ತೆ. ಇಂತಹ ಹೋರಾಟ ನಡೆಸಿದ ಧೈರ್ಯವಂತೆ ಗಟ್ಟಿಗಿತ್ತಿ ಹೆಣ್ಮಗಳು ಬಿಲ್ಕೀಸ್ ಬಾನು ಈ ದೇಶದ ನಿಜವಾದ ನಾರಿ ಶಕ್ತಿ. ಆದ್ರೆ ಮೋದಿಯವರ ಗುಜರಾತಿನ BJP ಸರ್ಕಾರ ಬಿಲ್ಕೀಸ್ ಬಾನು ಅತ್ಯಾಚಾರಿಗಳಿಗೆ ಸನ್ನಡತೆಯ ಸರ್ಟಿಫಿಕೇಟ್ ಕೊಟ್ಟು ಜೈಲಿನಿಂದ ಮುಕ್ತಿ ಕೊಟ್ಟಿತ್ತು. ಅದಕ್ಕೆ ಕೇಂದ್ರದ ಮೋದಿ ಸರ್ಕಾರವು ಕ್ಲಿಯರೆನ್ಸ್ ಕೊಟ್ಟಿತ್ತು. ಈ ಮೋದಿಯ BJP ಯವರು ಗುಜರಾತಿನ ಅತ್ಯಾಚಾರಿ ಕೊಲೆಗಡುಕರನ್ನ ಜೈಲಿಂದ ಹೊರತಂದು ಅವರಿಗೆ ಆರತಿ ಎತ್ತಿ ಹಾರ ಹಾಕಿ ಸ್ವಾಗತ ಮಾಡಿದ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ದಯೆಯಿಂದ ಅಪರಾಧಿಗಳು ಮತ್ತೆ ಜೈಲು ಸೇರುವಂತಾಯಿತು.
ಈಗ ಹೇಳಿ, ಬಿಲ್ಕಿಸ್ ಬಾನು ಅವರ ಅತ್ಯಾಚಾರಿಗಳನ್ನ ಜೈಲಿಂದ ಬಿಡುಗಡೆ ಮಾಡುವಾಗ ಮೋದಿಯವರು ಈ ದೇಶದ ಮಾತೆಯರು ಮತ್ತು ಸಹೋದರಿಯರಿಗೆ ಪೂಜಾರಿ ಆಗಿರಲಿಲ್ಲ. ಇವರದೇ ಸರ್ಕಾರ ಅತ್ಯಾಚಾರಿ ಕೊಲೆಗಡಕರನ್ನ ಸನ್ನಡತೆಯ ಆಧಾರದಲ್ಲಿ ಬಿಡುಗಡೆ ಮಾಡಿತ್ತು. ಅತ್ಯಾಚಾರಿಗಳಿಗೆ ಸನ್ನಡತೆಯ ಸರ್ಟಿಫಿಕೇಟ್ ಕೊಟ್ಟವರು ಈಗ ನಾರಿ ಶಕ್ತಿ ಅಂತ ಡೋಂಗಿ ಭಾಷಣ ಮಾಡ್ತಿದ್ದಾರೆ ನೋಡಿ. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ಕುಸ್ತಿಪಟುಗಳು ನಡು ರಸ್ತೆಯಲ್ಲೇ ಕೂತು ನ್ಯಾಯ ಕೇಳಿದಾಗ ಮೋದಿಯವರಿಗೆ ನಾರಿ ಶಕ್ತಿಯ ನೆನಪಿರಲಿಲ್ಲ. ಮಹಿಳಾ ಕುಸ್ತಿಪಟುಗಳ ಮೇಲೆ ದೌರ್ಜನ್ಯ ನಡೆಸಿರೋ ಆರೋಪಿ ಬ್ರಿಜ್ ಭೂಷಣ್ಗೆ ರಕ್ಷಣೆ ಕೊಟ್ಟ ಮೋದಿ ನಾರಿ ಶಕ್ತಿಯ ಪೂಜಾರಿ ಹೇಗಾಗ್ತಾರೆ? ನಾಯಿಯನ್ನ ಎಳ್ಕೊಂಡು ಹೋದಂತೆ ದೇಶಕ್ಕಾಗಿ ಪದಕ ಗೆದ್ದ ಮಹಿಳೆಯರನ್ನ ದೆಹಲಿಯ ರಸ್ತೆಯಲ್ಲಿ ಎಳ್ಕೊಂಡು ಹೋದ್ರಲ್ಲ ಮೋದಿಯವರ ಪೊಲೀಸರು, ಆವಾಗ ಮೋದಿಯವರು ನಾರಿ ಶಕ್ತಿಯ ಪೂಜಾರಿ ಆಗಿರ್ಲಿಲ್ವಾ? ಇಷ್ಟೇ ಅಲ್ಲ, ಇನ್ನೂ ಅನೇಕ ಉದಾಹರಣೆಗಳಿವೆ. ನಿಮಗೆ ಉತ್ತರ ಪ್ರದೇಶದ ಹತ್ರಾಸ್ ಘಟನೆ ನೆನಪಿರ್ಬೋದು. ಅಲ್ಲಿ ದಲಿತ ಯುವತಿಯನ್ನ ರೇಪ್ ಮಾಡಿ ಕೊಂದವರನ್ನ ರಕ್ಷಣೆ ಮಾಡಲು ನೋಡಲಾಯಿತು. ಸಂತ್ರಸ್ತೆಯ ಪರ ಇದ್ದವರನ್ನ ಜೈಲಿಗೆ ತಳ್ಳಲಾಯಿತು. ಇದೇ ನೋಡಿ ಇವರ ನಿಜವಾದ ನಾರಿ ಶಕ್ತಿಯ ಪೂಜಾರಿಕೆ ವೃತ್ತಿ. ಹಾಗೆ 2018ರ Kathua rape and murder case ಇರ್ಬೋದು, 2017ರ ಉನ್ನಾವೋ ಕೇಸ್ ಇರ್ಬೋದು. ಇದೆಲ್ಲ ಮೋದಿಯವರು ಪ್ರಧಾನಿಯಾಗಿದ್ದಾಗ ನಡೆದ ಘಟನೆಗಳು. ಎಲ್ಲ ಪ್ರಕರಣಗಳು ಸಂಭವಿಸಿದಾಗ ಮೋದಿಯವರು ಬಾಯಿಗೆ ಫೆವಿಕ್ವಿಕ್ ಹಾಕಿದ್ರು, ಒಂದು ಮಾತು ಆಡಿರ್ಲಿಲ್ಲ. ಈಗ ಬಂದು ನಾನು ನಾರಿ ಶಕ್ತಿಯ ಪೂಜಾರಿ ಅಂತ ಬ್ಯಾಂಡ್ ಬಾರಿಸ್ತಾ ಇದ್ದಾರೆ. ಇದನ್ನೆಲ್ಲ ನಂಬಿ ಚಪ್ಪಾಳೆ ತಟ್ಟೋಕೆ, ಸೀಟಿ ಹೊಡೆಯೋಕೆ ನಾವೇನು ತಲೆಯಲ್ಲಿ ಮೆದುಳಿಲ್ಲದ 2 rupees ಭಕ್ತರಲ್ಲ. ಇದೇ ಮೋದಿಯವರು UPA ಸರ್ಕಾರದ ಅವಧಿಯಲ್ಲಿ ನಡೆದ ರೇಪ್ ಪ್ರಕರಣವೊಂದನ್ನ ತನ್ನ ಚುನಾವಣಾ ಅಸ್ತ್ರ ಮಾಡಿಕೊಂಡಿದ್ದು ನಮಗೆ ನೆನಪಿದೆ. ದೆಹಲಿ ಗ್ಯಾಂಗ್ ರೇಪ್ ಕೇಸ್ಗೆ ಸಂಬಂಧಿಸಿ 2013ರ ಡಿಸೆಂಬರ್ ತಿಂಗಳಲ್ಲಿ ಟ್ವೀಟ್ ಮಾಡಿದ್ದ ಮೋದಿಯವರು 2014ರ ಲೋಕಸಭಾ ಚುನಾವಣೆಯಲ್ಲಿ ನೀವು ಮತದಾನ ಮಾಡಲು ಹೋದಾಗ ದೆಹಲಿಯ ನಿರ್ಭಯಳನ್ನ ನೆನಪು ಮಾಡಿಕೊಳ್ಳಿ ಎಂದು ದೇಶದ ಜನರಲ್ಲಿ ಮನವಿ ಮಾಡಿದರು. ಅಂದು ಪ್ರಧಾನಿ ಅಭ್ಯರ್ಥಿಯಾಗಿದ್ದ ಮೋದಿಯವರು ದೆಹಲಿಯ ನಿರ್ಭಯ ಹೆಸರಲ್ಲಿ ಮತ ಕೇಳಿದ್ರು. ಈಗ ನಮ್ಮ ಸಮಯ ಬಂದಿದೆ. ನಾವು ಹೇಳಬೇಕಾಗಿದೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ನೀವು ಮತದಾನ ಮಾಡಲು ಹೋಗುವಾಗ ಮಣಿಪುರದ ಬೆತ್ತಲೆ ಮೆರವಣಿಗೆಯನ್ನ ನೆನಪು ಮಾಡಿಕೊಳ್ಳಿ. ಬಿಲ್ಕೀಸ್ ಬಾನು ಅತ್ಯಾಚಾರಿಗಳು ಜೈಲಿಂದ ಬಿಡುಗಡೆ ಆಗಿದ್ದನ್ನ ನೆನಪು ಮಾಡಿಕೊಳ್ಳಿ. ಮಹಿಳಾ ಕುಸ್ತಿಪಟುಗಳ ಮೇಲೆ ದೆಹಲಿಯ ರಸ್ತೆಯಲ್ಲಾದ ದೌರ್ಜನ್ಯಗಳನ್ನ ನೆನಪು ಮಾಡಿಕೊಳ್ಳಿ. ಹತ್ರಾಸ್ನ ದಲಿತ ಯುವತಿಯನ್ನ ನೆನಪು ಮಾಡಿಕೊಳ್ಳಿ. ಕಥುವಾದ ಬಾಲಕಿಯನ್ನ ನೆನಪು ಮಾಡಿಕೊಳ್ಳಿ. ಉನ್ನಾವದ ಯುವತಿಯನ್ನ ನೆನಪು ಮಾಡಿಕೊಳ್ಳಿ. ಮೋದಿಯವರ ನಾರಿ ಶಕ್ತಿ ಕೇವಲ ಬೊಗಳೆಯಷ್ಟೇ. ಯಾಕಂದ್ರೆ ಈ ದೇಶದ ನಾರಿಯರು ಏನೆಲ್ಲ ಹೇಗೆಲ್ಲ ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದು ಮೋದಿಯವರಿಗೆ ಗೊತ್ತೇ ಇಲ್ಲ.
ಹಸಿವಿನಿಂದ, ಅಪೌಷ್ಟಿಕತೆಯಿಂದ, ದೌರ್ಜನ್ಯಗಳಿಂದ, ಶೋಷಣೆಗಳಿಂದ, ನಿರುದ್ಯೋಗದಿಂದ, ಬೆಲೆ ಏರಿಕೆಯಿಂದ, ಹೀಗೆ ಅನೇಕ ಸಮಸ್ಯೆಗಳಿಂದ ಬಿದ್ದು ನರಳಾಡ್ತಾ ಇದ್ದಾರೆ. ಈ ದೇಶದ ಮಹಿಳೆಯರ ಎಲ್ಲ ಸಮಸ್ಯೆಗಳಿಗೆ ಕೇಂದ್ರದ ಮೋದಿ ಸರ್ಕಾರವೇ ಹೊಣೆ ಹೊತ್ತುಕೊಳ್ಬೇಕಾಗತ್ತೆ. ಹೀಗಾಗಿ ಮಹಿಳೆಯರಿಗೆ ಕಷ್ಟದ ಮೇಲೆ ಕಷ್ಟ ಕೊಟ್ಟಿರೋ ಈ ಕೇಂದ್ರದ ಸರ್ಕಾರದ ನಾಯಕತ್ವ ವಹಿಸಿರುವ ಮೋದಿಯವರು ನಾರಿ ಶಕ್ತಿಯ ಪೂಜಾರಿ ಆಗಲು ಸಾಧ್ಯವೇ ಇಲ್ಲ ಎಂದು ನಾವು ಜನತಾ ನ್ಯಾಯಾಲಯದಿಂದ ತೀರ್ಪು ಕೊಡ್ತಾ ಇದ್ದೇವೆ.